ಬಿಗಿ ಹಿಡ್ಕೊಳ್ಳಿ.
ಇವತ್ತು ರಾಜ್ಯದಲ್ಲಿ ನಮ್ಮ ದಲಿತ ಸಮುದಾಯದಲ್ಲಿ ಮಾತಾಡೋರ ಸಂಖ್ಯೆ ಜಾಸ್ತಿ ಆಗ್ತದೆ, ಪ್ರಶ್ನೆ ಕೇಳೋರ ಸಂಖ್ಯೆ ಜಾಸ್ತಿ ಆಗ್ತದೆ, ಅವೈಜ್ಞಾನಿಕತೆನ ಧಿಕ್ಕರಿಸೋರ ಸಂಖ್ಯೆ ಜಾಸ್ತಿ ಆಗ್ತದೆ. ಇವತ್ತೇನಾಗ್ತದೆ, ಯಾರು ಪ್ರಶ್ನೆ ಕೇಳ್ತಾರೆ, ಯಾರು ನ್ಯಾಯ ಕೇಳ್ತಾರೆ, ಅವ್ರನ್ನ ದಮನ ಮಾಡುವಂಥ ಷಡ್ಯಂತ್ರವನ್ನು ಬಹುತೇಕರು ಮಾಡೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಇವತ್ತು ಅದರಲ್ಲಿ ಕರ್ನಾಟಕದಲ್ಲಿ ನಮ್ಮ ಶೋಷಿತ ಸಮುದಾಯದ ಮುಖಂಡರುಗಳ ಪೈಕಿ priyank kharge ಕೂಡ ಒಬ್ಬರು, ಪರಮೇಶ್ವರ್ ಅವರು ಒಬ್ಬರು, ಮತ್ತು ಒಂದು ತಳ ಸಮುದಾಯದಲ್ಲಿ ಹುಟ್ಟು ರಾಷ್ಟ್ರೀಯ congress ಅಧ್ಯಕ್ಷರಾಗಿರೋದು ಕೂಡ ಒಬ್ಬ ಶೋಷಿತ ಸಮುದಾಯದವರು. ನಾವು ಯಾವ ಪಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಸಮುದಾಯದ ಮುಖಂಡರುಗಳನ್ನು ದಮನ ಮಾಡುವಂಥ ಷಡ್ಯಂತ್ರ ಮಾಡ್ತಾ ಇರುವಂಥ ವ್ಯಕ್ತಿಗಳ ವಿರುದ್ಧ ಇದು ಪತ್ರಿಕಾಗೋಷ್ಠಿ. priyank kharge ಅವರನ್ನು ಯಾವುದೋ ಗುತ್ತಿಗೆದಾರನ ಆತ್ಮಹತ್ಯೆ ಪ್ರಕರಣದಲ್ಲಿ ವಿನಾಕಾರಣ ಸಿಗಿಸ್ತಾ ಇರುವಂಥದ್ದು ಕೂಡ ಇದು ಅಸಂವಿಧಾನಿಕವಾಗಿದೆ ಅನ್ನೋದ್ರ ಜೊತೆಗೆ ಇವತ್ತೇನಾಗಿದೆ, RSS ಸನಾತನವಾದಿಗಳು ದಲಿತ ಮುಖಂಡರುಗಳನ್ನ ದಮನ ಮಾಡೋದಕ್ಕೆ ಅಲ್ಲಿಯ ದಲಿತ ಮುಖಂಡರುಗಳನ್ನೇ ದುರುಪಯೋಗ ಮಾಡ್ಕೊಳ್ತಾ ಇರುವಂಥದ್ದು ತೀವ್ರ ಖಂಡನೀಯವಾಗಿದೆ ಅಂತೇಳಿ. ಮತ್ತು ತಳ ಸಮುದಾಯದ ಮುಖಂಡರುಗಳು ಬರೀ ಅವರೊಬ್ಬರೇ ಅಲ್ಲ, ಅವರಿಂದ ಇಡೀ ಸಮಾಜ ಇರುತ್ತೆ. ಇವತ್ತು ರಾಜ್ಯದಲ್ಲಿ SC STಗಳಿಗೆ 1.5 ಕೋಟಿ ಜನಸಂಖ್ಯೆ ಇದೆ. ಅವರು ಎಲ್ಲ ಮುಖಂಡರುಗಳು ಹಿಂದೆನೂ ಕೂಡ ಇದ್ದಾರೆ. ವಿನಾಕಾರಣ ಮಾಡ್ತಾ ಇರುವಂಥ ಆಪಾದನೆಯನ್ನು ನಿಲ್ಲಿಸಬೇಕಾಗಿದೆ. ಅದ್ರ ಬದಲು ವಿರೋಧ ಪಕ್ಷವಾಗಿ ಏನು ಮಾಡಬೇಕು, ಕ್ರಿಯೇಟಿವ್ ಆಗಿ ಕನ್ಸ್ಟ್ರಕ್ಟಿವ್ ಆಗಿ ಜನಪರವಾದಂಥ ಕೆಲಸಗಳನ್ನು ಮಾಡೋದಕ್ಕೆ ಸರ್ಕಾರಕ್ಕೆ ಮಾರ್ಗದರ್ಶನ ಕೊಡಲಿ. ಅಥವಾ ಈ ಪ್ರಕರಣದಲ್ಲಿ ಏನಾದರೂ priyank kharge ನೇರವಾಗಿ ಭಾಗಿಯಾಗಿದ್ದರೆ ಕಾನೂನು ಪ್ರಕಾರ ಶಿಕ್ಷೆ ತಗೊಳ್ಳಿ. ಯಾಕೆಂದರೆ ರಾಷ್ಟ್ರೀಯ ಸರ್ಕಾರವೇ ಅವ್ರ ಕೈಲಿದೆ, congress BJP ಸರ್ಕಾರ. ಅದು ಬಿಟ್ಬಿಟ್ಟಿದ್ದು ಕೆಲಸ ನಮ್ಮ ಗೃಹ ಮಂತ್ರಿಗಳನ್ನು ಅವಹೇಳನಕಾರಿಯಾಗಿ ಒಬ್ಬ ಸ್ವಾಮೀಜಿ ಮಾತಾಡ್ತಾರೆ ಅಂತೇಳಿದ್ರೆ ಇದು ಖಂಡಿತ ಶೋಭೆ ತರೋ ಅಂತ ಅಲ್ಲ. ಇದೇನು ಅಂದರೆ ತಾಳ್ಮೆಗೆ ಮತ್ತೊಂದು ಹೆಸರೇ ಶೋಷಿತ ಸಮುದಾಯ. ಆ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಕೆಲಸವನ್ನು ಈ ಸನಾತನವಾದಿಗಳು ಮಾಡ್ತಿದ್ದಾರೆ. ನಮ್ಮ ದುರಂತ ಅಂದರೆ ಅಲ್ಲೂ ಕೂಡ priyank kharge ವಿರುದ್ಧ ಹೋರಾಟದ ಮುಂಚೂಣಿಗೆ ಯಾರು ಬಿಟ್ಟಿದ್ದಾರೆ ಅಂದರೆ ನಮ್ಮ ದಲಿತ ಮುಖಂಡರನ್ನೇ ಬಿಟ್ಟಿದ್ದಾರೆ ಅಲ್ಲಿರುವಂಥವ್ರನ್ನ. ಇದು ಚಮಚಗಳು ಅಂತ ಹೇಳೋದು ಏನೋ ನಮಗೆ ಗೊತ್ತಾಗತ್ತೆ, ಅಸಂವಿಧಾನಿಕ ಪದ ಆಗುತ್ತೆ. ಯಾಕೆಂದ್ರೆ ಬಾಬಾ ಸಾಹೇಬ್ರ ಹೆಸರಿನಲ್ಲಿ ಬೆಳೆದಂಥ ಜನ ಬಾಬಾ ಸಾಹೇಬ್ರ ತತ್ವಕ್ಕೆ ತಿಲಾಂಜಲಿಯನ್ನು ಇಟ್ಟು ಹೋಗಿರುವಂಥದ್ದನ್ನು ನಾವು ಕಾಣ್ತೀವಿ. ಈ ಹಿನ್ನೆಲೆಯಲ್ಲಿ priyank kharge ಒಬ್ಬರೇ ಅಲ್ಲ, ಅಥವಾ ಪರಮೇಶ್ವರ್ ಅವರು ಒಬ್ಬರೇ ಅಲ್ಲ, ಇಡೀ ಶೋಷಿತ ಸಮುದಾಯ, ಯಾವುದೇ ಶೋಷಿತ ಸಮುದಾಯದ ಮುಖಂಡರು ಪರವಾಗಿದ್ದಾರೆ ಅಂತ ಹೇಳ್ತಾ ವಿರೋಧ ಪಕ್ಷಗಳು ಸಂವಿಧಾನಕ್ಕೋಗಿ ಕೆಲಸ ಮಾಡಲಿ. ಎಲ್ಲ ಜಾತಿ, ಎಲ್ಲ ಭಾಷೆ, ಎಲ್ಲ ಧರ್ಮದ ಜನರು ಕೂಡ ಸಹಬಾಳ್ವೆಯಿಂದ ಸಮೃದ್ಧಿಯಾಗಿ ಬದುಕೋ ಥರ ಒಂದು ಕಾರ್ಯರೂಪ ಮಾಡಲಿ ಅಂತೇಳಿ priyank kharge ಅವ್ರ ವಿರುದ್ಧ ಮಾಡ್ತಾ ಇರುವಂಥ ಸಂವಿಧಾನಿಕ ಹೋರಾಟಕ್ಕೆ ನಾವು ಧಿಕ್ಕಾರವನ್ನು ಹೇಳ್ತೀವಿ. ನಾವೆಲ್ಲ ಕೂಡ ಇಡೀ ತಳ ಸಮುದಾಯ priyank kharge ಅವರ ಪರವಾಗಿದೆ ಅಂತೇಳಿ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ವಿ.
ಇವತ್ತು ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ವಿಶೇಷವಾದಂಥ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ವಿ. ಈ ರಾಜ್ಯದಲ್ಲಿ ಇತ್ತೀಚೆಗೆ ನಾವು ಗಮನಿಸ್ತಾ ಇದ್ದೇವೆ, ಅಸ್ಪೃಶ್ಯ ಸಮುದಾಯ, ಶೋಷಿತ ಸಮುದಾಯದ ನಾಯಕತ್ವ ಮತ್ತು ರಾಜಕಾರಣವನ್ನು ಮುಗಿಸಲಿಕ್ಕೆ ಷಡ್ಯಂತ್ರ ಮಾಡ್ತಿದ್ದಾರೆ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ. ಅದನ್ನು ಬಿಟ್ಬಿಟ್ಟು priyank kharge ಅಂತಕ್ಕಂಥ ಒಬ್ಬ ಸ್ವಾಭಿಮಾನಿ ನಾಯಕ ಮತ್ತು ನಮ್ಮ ಪರಮೇಶ್ವರ್ ಅಂತ ಗೃಹಮಂತ್ರಿಯ ಬಗ್ಗೆ ತುಂಬ ಅವಹೇಳನವಾಗಿ ಮಾತಾಡೋದು, ಮನೆಗೆ ಮುತ್ತಿಗೆ ಹಾಕ್ತೀನಿ ಅನ್ನೋದು, ಆಮೇಲೆ ಯೋಗ್ಯರಲ್ಲ ಅಯೋಗ್ಯರು ಅನ್ನೋದು, ಗೃಹಮಂತ್ರಿ ಆಗ್ಲಿಕ್ಕೆ ಯೋಗ್ಯರಲ್ಲ ಅನ್ನೋದು, ಈ ಥರದ ಪದಪ್ರಯೋಗ ಮಾಡ್ತಕ್ಕಂಥದ್ದು ಇಡೀ ಸಮುದಾಯಕ್ಕೆ ಅತ್ಯಂತ ಅವಮಾನ ಮತ್ತು ಸಂವಿಧಾನಕ್ಕೆ ಅವಮಾನ ಮಾಡೋದ ರೀತಿಯಲ್ಲಿ ಅವರು ಮಾಡ್ತಿದ್ದಾರೆ. ಹಾಗಾಗಿ ಇವತ್ತೊಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದೇವೆ. ನೋಡಿ, ನಾವು ಇಡೀ ರಾಜ್ಯಾದ್ಯಂತ ಈ ಶೋಷಿತ ಸಮುದಾಯದವರು ಸ್ವಾಭಿಮಾನ ಮತ್ತು ಘನತೆಗೋಸ್ಕರ ಬದುಕಿದ್ದೇವೆ. ನೀವು ಈ ಸ್ವಾಭಿಮಾನ ಘನತೆ ಬದುಕಿಗೆ ಧಕ್ಕೆ ತಂದರೆ ನಾವು ಸುಮ್ಮನೆ ಇರೋದಿಲ್ಲ. ರಾಜಕೀಯ ನಾಯಕತ್ವವನ್ನು, ರಾಜಕಾರಣವನ್ನು ಮಾಡಲಿಕ್ಕೆ ನಿಮಗೆ ಬೇಕಾದಷ್ಟು ಅವಕಾಶಗಳಿದೆ. ಶೋಷಿತ ಸಮುದಾಯವನ್ನು ರಾಜಕೀಯವಾಗಿ ಮುಗಿಸ್ಲಿಕ್ಕಂಥ ಷಡ್ಯಂತ್ರ ನಿಮ್ಮದು ನಡೆಯೋದಿಲ್ಲ. priyank kharge ಹೆಸರು ಯಾವುದೇ ಡೆತ್ ನೋಟಲ್ಲಿ ಉಲ್ಲೇಖ ಇಲ್ಲ. ಈಗಾಗಲೇ ಸರ್ಕಾರ ತನಿಖೆ ನಡೀತಾ ಇದೆ, CID ತನಿಖೆ ಆಗ್ತಿದೆ. ನೀವು ತನಿಖೆಯನ್ನು ದಿಕ್ತಪ್ಸೋಕ್ಕೆ ಅಮಿತ್ ಶಾ ಅಂತಕ್ಕಂಥ ಒಬ್ಬ ಏನು ಗೃಹಮಂತ್ರಿ ಇದ್ದಾನೆ, ಅವನನ್ನು ರಾಜೀನಾಮೆ ಕೇಳೋದು ಬಿಟ್ಟು, ಆತನನ್ನು ವಜಾ ಮಾಡೋದು ಬಿಟ್ಟು, ಆತನನ್ನು ಗಡೀಪಾರು ಮಾಡೋದು ಬಿಟ್ಟು, ಆತನ ಮೇಲೆ ಸಡೇಷನ್ ಚಾರ್ಜ್ ಹಾಕೋದು ಬಿಟ್ಟು ಡೈವರ್ಟ್ ಮಾಡಲಿಕ್ಕೆ ನೀವು priyank kharge ಫೋಟೋ ಹಿಡ್ಕೊಳ್ಳೋದು, ಮನೆಗೆ ಮುತ್ತಿಗೆ ಹಾಕ್ತೀನಿ ಅನ್ನೋದು, ಆಮೇಲೆ ಅಯೋಗ್ಯ ಅಲ್ಲ ಅಯೋಗ್ಯ ಅನ್ನೋದು, ಇವೆಲ್ಲ ಏನಿದೆ ನಾಲಿಗೆ ನೀವು ಯಾರು ಅಂತ ಹೇಳ್ತಾ ಇದೆ. ನೀವು ನಾಲಿಗೆಯನ್ನೇ ಬಿಗಿ ಹಿಡ್ಕೊಳ್ಳಿ, ನಮಗೂ ಆ ಭಾಷೆಗಳು ಬರ್ತವೆ. ಹಾಗಾಗಿ ಇದನ್ನು ನೀವು ಸ್ಟಾಪ್ ಮಾಡಬೇಕು. ಈಗ
ಯಾಕೆ ಈ ರೀತಿ ದಲಿತ ಸಮುದಾಯದ ನಾಯಕರುಗಳ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ ಬಿಜೆಪಿ?
ಅದೇ ಅವರಿಗೆ ಹಕ್ಕು ಮತ್ತು ಅಧಿಕಾರದ ದರ್ಪ. ಒಬ್ಬರು ಒಂದು ಸಮುದಾಯ 11 ಸರಿ ಮುಖ್ಯಮಂತ್ರಿ ಆಗ್ಬಿಟ್ಟವ್ರೆ, ಇನ್ನೊಂದು ಸಮುದಾಯ 6-7 ಸರಿ ಆಗ್ಬಿಟ್ಟಿದ್ದಾರೆ. ಈ ಥರ ಹಕ್ಕು ಮತ್ತು ಅಧಿಕಾರ ಅವರಲ್ಲಿ ಬಂದಾಗ ಸಹಜವಾಗಿ ದರ್ಪ ಬರುತ್ತೆ.
ಮತ್ತು ಇನ್ನೊಬ್ಬರನ್ನ ಮೇಲೆ ಹೇಳಲಿಕ್ಕೆ ಬಿಡೋದಿಲ್ಲ ಅವರು. ಹಾಗಾಗಿ ಈ ಸಮುದಾಯವನ್ನೇ ಟಾರ್ಗೆಟ್ ಮಾಡಿ ಇವ್ರನ್ನ ಮುಗಿಸ್ಬೇಕು ಅನ್ನೋ ಹುನ್ನಾರ ಇದೆ. ಅದು ನಡೆಯೋದಿಲ್ಲ. ಮುತ್ತಿಗೆ ಹಾಕೋದು ನಿಮಗೇನು ಗೊತ್ತು, ಮುತ್ತಿಗೆ ಹಾಕೋದು ಹೇಳ್ಕೊಟ್ಟಿರೋರೆ ನಾವು, ನಾವು ಮುತ್ತಿಗೆ ಹಾಕಿದ್ರೆ ನೀವು ಇಲ್ಲಿ ಇರಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ದೇವೆ.
ಈ ಸ್ವಾಮೀಜಿಗಳೇ ಈ ರೀತಿ ರಾಜಕೀಯಕ್ಕೆ ಇಳಿದಿದ್ರೆ, ರಾಜಕಾರಣಿಗಳ ಪರವಾಗಿ ಹೇಳಿದ್ರೆ ಸಮಾಜ ಯಾವ ರೀತಿ ಸಂದೇಶ ತಗೊಬೇಕು?
ನಾವು ರಾಜಕಾರಣಿಗಳ ಪರ ವಿರೋಧ ಅಂತ ಇಲ್ಲವೇ ಇಲ್ಲ. ನಾವು ಸಂವಿಧಾನದ ಪರ, ಸಾಮಾಜಿಕ ನ್ಯಾಯದ ಪರ, ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲನ್ನು ಸಂವಿಧಾನದ ಪರವಾಗಿದ್ದೇವೆ ಹೊರತು ಯಾವುದೇ ರಾಜಕಾರಣಿಗಳ ಪರವಾಗಿಲ್ಲ. ಇದು ಸಮುದಾಯದ ಹಿತಾಸಕ್ತಿ. ಸಮುದಾಯಕ್ಕೆ ಚ್ಯುತಿ ಬಂದಾಗ ನಾವು ಈಚೆಗೆ ಬರಲೇಬೇಕಾಗತ್ತೆ. ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅದು.
ಈಗಾಗಲೇ priyank kharge ಅವ್ರನ್ನ ಅವರು ಟಾರ್ಗೆಟ್ ಮಾಡ್ತಿರೋದ್ರಿಂದ ನೀವು priyank kharge ಅವ್ರ ಪರವಾಗಿ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ರಿ.
ನಾನು priyank kharge ಅಲ್ಲ, ಸಮುದಾಯದ ಪರವಾಗಿ ಬಂದಿದ್ದೇನೆ. ಸಮುದಾಯದ ಹಿತ ಮುಖ್ಯ ನಮಗೆ, ಮುಖಂಡರು ಮುಖ್ಯ.
ಮುಖಂಡರು.
ಹಾಗಾಗಿ ರಾಜಕಾರಣ ಅವ್ರು ಮಾಡ್ಕೊಳ್ಳಿ, ಯಾವುದೇ ಪಕ್ಷಗಳ ರಾಜಕಾರಣಕ್ಕೆ ನಾವು ಬೇಡ ಅನ್ನೋದಿಲ್ಲ. ಬಟ್ ಸಮುದಾಯವನ್ನು ಗುರಿಯಾಗಿ ಸಮುದಾಯದ ನಾಯಕತ್ವವನ್ನೇ ನಾಶ ಮಾಡ್ತಕ್ಕಂಥ ಹುನ್ನಾರನ್ನು ಯಾರು ಕ್ಷಮಿಸೋದಿಲ್ಲ.
ಇತ್ತೀಚೆಗೆ ಸತೀಶ್ ಪಾಂಚಾಳ್ ಅನ್ನುವಂಥ ಒಬ್ಬರು ಗುತ್ತಿಗೆದಾರರು ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳ ಮೂಲಕ ಅದು ಗೊತ್ತಾಗಿರುತ್ತೆ. ಆದರೆ ಈ ಪಾಂಚಾಳ್ ಅವರ ಸಾವಿಗೆ ಪ್ರಿಯಾಂಕಾ ಖರ್ಗೆನೇ ಕಾರಣ ಅಂತ ಹೇಳಿ ಈ ವಿವೇಚನೆ ಇಲ್ದಿರೋ BJPಗಳು ಅವುಗಳಿಗೆ ಮೊದಲಲ್ಲಿ ಏನಿದೆಯೋ ಗೊತ್ತಿಲ್ಲ ಅವರಿಗೆ. ಪ್ರತಿ ಸಂದರ್ಭದಲ್ಲೂ ಕೂಡ ಅವರು congress ಪಕ್ಷ ಏನಿವತ್ತು ಅಧಿಕಾರದಲ್ಲಿದೆ ಅದನ್ನು ವಿರೋಧಿಸುವ ಭರದಲ್ಲಿ ಅವರು ದಲಿತ ನಾಯಕತ್ವವನ್ನೇ ಸಂಪೂರ್ಣವಾಗಿ ವಿರೋಧಿಸುವ ಕೆಲಸದಲ್ಲಿ ತೊಡಗಿದ್ದಾರೆ ಅವರು. ಇವತ್ತು ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾಗಿರೋದು priyank kharge ಅವರಿಗೆ ಮುಖ್ಯ ಅಲ್ಲ. priyank kharge ಅವರ ಮೂಲಕ ಇವತ್ತೇನು ರಾಷ್ಟ್ರೀಯ ಮಟ್ಟದಲ್ಲಿ congress ಪಕ್ಷದ ಅಧ್ಯಕ್ಷರಾಗಿದ್ದಾರೆ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಗುರಿ ಮಾಡಿಕೊಂಡು ಇದು ಡೆಲ್ಲಿಯಿಂದ ಪ್ಯಾಕೇಜ್ ಬಂದಿರೋದು. ಇದು ಲೋಕಲ್ BJPಗೆ, ಲೋಕಲ್ ಕೇಶವ ಕೃಪಾಗೆ ಡೆಲ್ಲಿಯ ಏನು ಅಲ್ಲಿನ ಈ ಸಂಘ ಪರಿವಾರದ ಮೆದುಳುಗಳಿದ್ದಾವೆ, ವಿಷಪೂರಿತ ಮೆದುಳುಗಳು, ಅವು ಅಲ್ಲಿ ಇಲ್ಲಿಗೆ ರವಾನೆ ಮಾಡಿದ್ದಾವೆ. ಆ ಒಂದು ವಿಚಾರವನ್ನು ಇಟ್ಕೊಂಡು ಇವರು ಇವತ್ತಿಲ್ಲಿ ಬೀದಿ ರಾಂಪ ಮಾಡ್ಕೊಂಡು ಕೂತಿದ್ದಾರೆ. ನಾವೇಳುವಂಥದ್ದು ಒಂದು ಪ್ರತಿಪಕ್ಷವಾಗಿ ರಚನಾತ್ಮಕವಾಗಿ ಸರ್ಕಾರವನ್ನು ಜನಪರವಾಗಿಸುವಕ್ಕೆ ಇವರು ಕೆಲಸ ಮಾಡಬೇಕು. ಅದು ಒಂದು ಪ್ರತಿಪಕ್ಷದ ಪ್ರಜಾಪ್ರಭುತ್ವದ ಜೀವಾಳ. ಅದನ್ನು ಬಿಟ್ಟು ಇವರು ಎಲ್ಲದರಲ್ಲೂ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ಬೇಕು. ಅಂದರೆ ಸರ್ಕಾರ ಜನಪರವಾಗಿ ಕೆಲಸ ಮಾಡೋದಕ್ಕೆ ಅವರು ಹೆಚ್ಚು ಹೆಚ್ಚು ಕ್ರಿಯಾಶೀಲವಾಗಿ ಆ ಕೆಲಸವನ್ನು ಮಾಡೋದನ್ನು ಬಿಟ್ಬಿಟ್ಟು ಈಗ ಎಲ್ಲೆಲ್ಲಿ ಈ ರೀತಿಯ ಪ್ರಕರಣಗಳಾದವೆ ಕಾಯ್ತಾ ಇರ್ತಾರೆ, ಯಾವುದಾದ್ರೂ ಹೆಣ ಬೀಳುತ್ತಾ, ಆ ಹೆಣ ಬಿದ್ದರೆ ಅದನ್ನು ರಾಜಕೀಯವಾಗಿ ನಮಗೆಷ್ಟು ಲಾಭ ಇದೆ, ಇದೇ BJPಯ ಲೆಕ್ಕಾಚಾರ. ಅದು ಕೋಮುವಾದಿಗಳ ಲೆಕ್ಕಾಚಾರನೇ ಅಂದರೆ ಧರ್ಮದ ಆಧಾರದ ಮೇಲೆ ಬೆಂಕಿ ಹಚ್ಚಿದ್ರೆ ಎಷ್ಟು ಹೆಣಗಳು ಬೀಳ್ತವೆ, ಆ ಬಿದ್ದ ಹೆಣಗಳ ಮೇಲೆ ನಮಗೆ ಎಷ್ಟು ನಾವು ರಾಜಕೀಯ ಫಸಲನ್ನು ತೆಗಿಬೋದು. ಇದು BJPಯ ಅದು ಆಳವಾದ ಜ್ಞಾನ, ಅದು ಅವ್ರದ್ದು ಮಹಾಜ್ಞಾನವನ್ನು ಏನಾದರೂ ಇದ್ದರೆ ಈ ಜಗತ್ತಿನಲ್ಲಿ ಹೆಣಗಳ ಮೇಲೆ ಫಸಲನ್ನು ತೆಗೆಯುವ ಒಂದು ಪಕ್ಷ ಇದ್ದರೆ ಅದು BJP ಮತ್ತು ಸಂಘ ಪರಿವಾರ. ಸೊ ಅದರಿಂದ ಇವತ್ತು priyank kharge ಅವರ ಬಗ್ಗೆ ಆಗಲಿ ಅಥವಾ ಯಾವುದೇ ತಳ ಸಮುದಾಯಗಳ ಒಂದು ರಾಜಕೀಯ ನಾಯಕತ್ವವನ್ನು ನಾವು ತುಳಿತೀವಿ, ದಮನ ಮಾಡ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ಹಾಗಾಗಿ ನಮಗೇನೇ ತಕರಾರುಗಳಿರ್ತವೆ, ರಾಜಕೀಯವಾಗಿ ತಕರಾರುಗಳಿರ್ತವೆ, ಆಳುವ ಪಕ್ಷಗಳ ಬಗ್ಗೆ ನಮ್ಮದೇ ಆದಂಥ ತಕರಾರುಗಳಿರ್ತವೆ. ಆ ತಕರಾರುಗಳು ವೈಯಕ್ತಿಕ ಮಟ್ಟದಲ್ಲಿ ನಮಗಿರೋದಿಲ್ಲ. ಅದು ಇರೋವಂಥದ್ದು ಸಮುದಾಯದ ವಿಚಾರವಾಗಿ, ಪ್ರಜಾಪ್ರಭುತ್ವದ ವಿಚಾರವಾಗಿ, ಸಂವಿಧಾನದ ವಿಚಾರವಾಗಿ ನಮಗೆ ಏನಾದರೂ ತಕರಾರುಗಳಿರ್ತವೆ. ಆದರೆ ಜನ ಆಯ್ಕೆ ಮಾಡಿ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಅಧಿಕಾರದಿಂದ ವಂಚಿತರಾಗಿರುವಂಥ ಈ ಏನು ವಿರೋಧ ಪಕ್ಷಗಳು ಅವು ತಾಳ್ಮೆಯಿಂದ ಏನು ಸರ್ಕಾರ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆಯಾ ಅಥವಾ ಅದು ಹೇಗೆ ನಡ್ಕೊಳ್ತಾ ಇದೆ ಅನ್ನುವಂತಹ ರೀತಿಯಲ್ಲಿ ಕೆಲಸ ಮಾಡಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ವಿರೋಧ ಪಕ್ಷ ಅನ್ನುವಂಥದ್ದು ಆನೆಗೆ ಅಂಕುಶ ಇದ್ದಾಗೆ ಅಂತ. ಆನೆಗೆ ಅಂಕುಶ ಇದ್ದಾಗೆ ವಿರೋಧ ಪಕ್ಷಗಳು ಕೆಲಸ ಮಾಡಬೇಕು ಅಂತ. ಇವು ಈ BJP ಇವರಿಗೆ ಸದಾ ಅರಾಜಕತೆ ಇರಬೇಕು, ದೇಶದಲ್ಲಿ ಅರಾಜಕ ಸ್ಥಿತಿ ಇರಬೇಕು, ಅರಾಜಕ ಮತ್ತು ಅಶಾಂತಿ ತುಂಬಿರಬೇಕು, ಆವಾಗ ಮಾತ್ರ ಇವರು ಸಂತೋಷವಾಗಿ ಇರುವಂಥದ್ದು. ಸೊ ಹಾಗಾಗಿ ಇವರು priyank kharge ಅವ್ರ ಬಗ್ಗೆ ಏನು ಅರಚಾಡಿ ಕಿರಿಚಾಡಿ ಕೂಗಾಡಿ ಎಷ್ಟೇ ಇವರು ಬಟ್ಟೆ ಹರ್ಕೊಂಡ್ರು ಕೂಡ ಏನೂ ಆಗೋದಿಲ್ಲ.
ಈಗ ಈಶ್ವರಪ್ಪನವ್ರು ಹೇಗೆ ರಾಜೀನಾಮೆ ಕೊಟ್ಟರು ಅದೇ ಥರ ರಾಜೀನಾಮೆ ಕೊಡಿ ಅಂತ
ಆದರೆ ಇದರಲ್ಲಿ ನೋಡಿ, ಈಶ್ವರಪ್ಪನವ್ರು ರಾಜೀನಾಮೆ ಕೊಡೋದಕ್ಕೆ ಆ ಸತ್ತಂಥ ವ್ಯಕ್ತಿ ಯಾರಿದ್ರಲ್ಲ ಆ ಸಂದರ್ಭದಲ್ಲಿ ಗುತ್ತಿಗೆದಾರರು ಸಂತೋಷ್ ಅನ್ನೋರು, ಅವರು BJPಯ ರಾಷ್ಟ್ರೀಯ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ, ಮತ್ತು BJPಯ ಕರ್ನಾಟಕದ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದಾರೆ, BJPಯ ಅನೇಕ ಮುಖಂಡರುಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ.
ಸಂತೋಷ್ ಪಾಟೀಲ್.
ಇಷ್ಟೆಲ್ಲ ಆದರೂ ಕೂಡ ಆತನನ್ನು ರಕ್ಷಣೆ ಮಾಡೋದಕ್ಕೆ ರಾಷ್ಟ್ರೀಯ ಅಧ್ಯಕ್ಷನಿಂದ ಹಿಡಿದು ರಾಜ್ಯದವರೆಗೂ ಯಾರೂ ಏನೂ ಮಾಡಿಲ್ಲ ಅನ್ನೋ ಕಾರಣಕ್ಕೆ ಆತ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು. ಆದರೆ ಈ ಸಚಿನ್ ಪಾಂಚಾಳದ್ದು ಆ ಥರದ ಪ್ರಕರಣ ಅಲ್ಲ ಇದು. ಅವನ ಡೆತ್ ನೋಟಲ್ಲಿ ಎಲ್ಲೂ ಕೂಡ ಅವ್ರು ಹೆಸರಿಸಲಿಲ್ಲ.
ಈಗ ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ ಅಂತ ಯಾರು BJP ಅವರು, ನಿಮ್ಮ ಈ ಸಮುದಾಯದಿಂದ ಮತ್ತು ನಿಮ್ಮ DSS ಇಂದ ನೀವೇನು ಮಾಡ್ತೀರಿ?
ಅಲ್ಲ, ಅವರು ಒಂದು ವೇಳೆ ಅವ್ರ ಮನೆಗೆ ಮುತ್ತಿಗೆ ಹಾಕೋದಾದರೆ ನಾವೇನು ಸುಮ್ಮನೆ ನಾವೇನು ಮುತ್ತಿಟ್ಕೊಂಡು ಕೂತಿರ್ತೀವ?
ನಾವು ಕೂಡ ಇವರ ಎಲ್ಲ ಬಂಡವಾಳಗಳನ್ನು ಬಯಲಿಗೆ ತರಬೇಕಾಗತ್ತೆ ಮತ್ತು ಅವರು ಮನೆಗಳು ಏನು ಸುರಕ್ಷಿತವಾಗಿರ್ತವ ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಯಾರ ಮನೆಗೆ ಯಾರು ಮುತ್ತಿಗೆ ಹಾಕೋಕ್ಕಾಗೋದಿಲ್ಲ, ಯಾಕಂದರೆ ಮನೆ ವಾತಾವರಣನೇ ಬೇರೆ. ಹಾಗಾಗಿ ಇವರು ರಾಜಕೀಯವಾಗಿ ಏನೇ ವಿರೋಧ ಮಾಡಲಿ, ಪ್ರಜಾಸತ್ತಾತ್ಮಕ ಪ್ರತಿಭಟನೆಗಳು ಮಾಡಲಿ, ಅದಕ್ಕೆ ಅವಕಾಶ ಇದೆ. ಅದೇ ಮನೆ ಮುತ್ತಿಗೆ ಮಾಡ್ತೀವಿ, ಅದು ಮಾಡ್ತೀವಿ ಅಂದರೆ ದಲಿತ ಚಳುವಳಿಗಳು ಅಥವಾ ದಲಿತ ಸಮುದಾಯ ಏನು ಸುಮ್ಮನೆ ಕೂತಿರೋದಿಲ್ಲ. ಸೊ ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಳ್ಳೋ ವಿವೇಕ ಅವ್ರಿಗಿದೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಅವರ ಅವಿವೇಕತನ ಇನ್ನೂ ಹೆಚ್ಚಾದರೆ ಅದಕ್ಕೆ ನಾವು ಉತ್ತರವನ್ನು ಸಮರ್ಥವಾಗಿ ಕೊಡೋದಕ್ಕೆ ನಾವು ಸಿದ್ಧರಾಗಿರ್ತೀವಿ.
ಮಾನ್ಯ ಸಚಿವರಾದಂಥ priyank kharge ಸಾಹೇಬ್ರ ವಿರುದ್ಧ BJPಯವರು ಏನಿವತ್ತು ಸುಳ್ಳಿನ ಆರೋಪ ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ನಾವು ಎಲ್ಲ ನಮ್ಮ ಸಮುದಾಯದವರೆಲ್ಲ ನಾವು ಧ್ವನಿ ಎತ್ತುತ್ತೀವಿ, ಅದನ್ನು ವಿರೋಧಿಸ್ತೀವಿ, ಖಂಡಿಸ್ತೀವಿ. ಇವತ್ತು priyank kharge ಸಾಹೇಬ್ರ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸವಾಗಿದೆ. ನಾವೆಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಮ್ಮ ಪ್ರತಿಯೊಬ್ಬರು ಕೊನೆಯ ಉಸಿರಿರೋವರೆಗೂ ಅವರ ಹೆಸರನ್ನ ಹೇಳಿ ಬದುಕನ್ನು ನಡೆಸಬೇಕಾಗಿದೆ. ಅಂಥದ್ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಹೇಳಬೇಡಿ ಅಂತ ಅಮಿತ್ ಶಾ ಅವರು ಹೇಳಿರೋದನ್ನು ನಾವು ಖಂಡಿಸ್ತೀವಿ. ಮತ್ತು eedina ನಾನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ನಾನು ನೆನಪು ಮಾಡ್ಕೊಳ್ಳೇಬೇಕಾಗಿದೆ. ಅವರು ನನ್ನ ತಂದೆ ಸಮಾನರು. ನನ್ನ ಯಜಮಾನರ ಸಾವಿನಲ್ಲಿ ಅವರು ನನಗೆ ಸಮಾಧಾನ ಸ್ವಾಂತಾನ ಮಾಡಿ ನನಗೆ ಒಂದು ಸಮಾಧಾನನ ಪತ್ರವನ್ನು ಕಳಿಸಿರೋದನ್ನ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತೀನಿ. BJP ನಾಯಕರು ಯಾರು ನಮ್ಮ ಯಜಮಾನರ ಸಾವಿಗೆ ಯಾರೂ ನ್ಯಾಯವನ್ನು ಕೊಡಲಿಲ್ಲ. ಅವರು ಬದುಕಿದ್ದಾಗಲೂ ಯಾರೂ ಯಾವ ನ್ಯಾಯವನ್ನು ಕೊಡಲಿಲ್ಲ. ಅವರ ಸತ್ತ ನಂತರ ಅವರಿಗೆ ಯಾವ ಗೌರವವನ್ನು ಸೂಚಿಸಲಿಲ್ಲ. ಅದನ್ನು ನಾನು ಹೇಳೋದಕ್ಕೆ ಇಲ್ಲಿ ಬಯಸ್ತಾ ಇದ್ದೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.